ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಮಹೀಂದ್ರ ಬೊಲೆರೋ ಪಿಕಪ್ ಯಾವ್ದು ಗಾಡಿ ಇದು?
ಹಾಂ ರೀ.
ಪಿಕಪ್ ಯಾವ್ದು ಗಾಡಿ ಇದು?
ಇದು ಅದ ರೀ, Maxi Truck Plus.
Maxi Truck Plus. Model ಎಷ್ಟು ಗಾಡಿ?
ಹದಿನಾಲ್ಕು ರೀ.
ಓನರ್ ಎಷ್ಟೇ ಇದ್ದಾರೆ ಗಾಡಿ?
ಓನರ್ ಮೂರು ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ರೀ.
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅದೇ?
ಡಾಕ್ಯುಮೆಂಟ್ಸ್ ಅದಾವ ರೀ.
ಲೋನ್ ಐತಾನ ಗಾಡಿ ಮೇಲೆ?
ಇಲ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಒಂದು ಲಕ್ಷದ ತೊಂಬತ್ತು ಸಾವಿರ ರೀ.
Tyre condition?
Tyre ಹೊಸ ಅದಾವ ರೀ, ಮುಂದಿನೂ ಹಿಂದಿನೂ ಫಿಫ್ಟಿ ಪರ್ಸೆಂಟ್ ಅದಾವ.
ಹ್ಞೂ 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 ಮ್ಯಾಕ್ಸಿ ಟ್ರಕ್ ಇದು?
ಹಾಂ ರೀ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಹದಿನೈದು ಬರ್ತದೆ ರೀ ನಮ್ಮ ಕೈ ಮೇಲೆ.
ಹದಿನೈದು. ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಸಿಂದಗಿ ರೀ.
ಲೊಕೇಶನ್ ಅದು?
ಹಾಂ, ಬಿಜಾಪುರ ಡಿಸ್ಟಿಕ್, ಸಿಂದಗಿ.
ಮ್ಯೂಸಿಕ್ ಪ್ಲೇಯರು ಆ ಥರ ಹಾಕ್ಸಿದ್ರೆ ಗಾಡಿಗೆ?
ಏನ್ರಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇ ಇಲ್ರಿ. ಆ, ಆದ್ರೆ ಇದು ಬಾಡಿ ಹಿಂದಿಂದು ಟ್ರೈಲಿ ಹೊಸದ್ ಕಟ್ಸಿವ್ರಿ.
ಹಾಂ ಹಾಂ ಹಾಂ
ಅದು ಒಂದೇ ತಿಂಗಳಾಯ್ತ್ರಿ ನಾ ಕಟ್ಸಿ.
ಹಾಂ ಎಷ್ಟು
ಚಾನಲ್ ಸಮೇತ ಕಟ್ಸಿವ್ರಿ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಹದಿನೈದು ರೀ.
ಹದಿನೈದು. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಏನ್ರಿ?
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆ ಗಾಡಿದು?
ತೂಟಿ ರೀ.
ಇಲ್ಲ, ಬಾಕ್ಸ್ ಹಿಂದ್ಗಡೆ ಬಾಡಿ ಚೆನ್ನಾಗಿದೆ ಗಾಡಿದು?
ಹಲೋ.
ಹಲೋ.
ಹಾ, ಹೇಳ್ರಿ.
ಸರ್, ಹಿಂದ್ಗಡೆ ಬಾಡಿ ಲೈನ್ ಚೆನ್ನಾಗಿದೆ ಗಾಡಿದು, ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹೊಸದ್ ಹಾಕ್ಸೀನ್ರಿ, ಇನ್ನ ಒಂದ್ ತಿಂಗಳ ಆಗಿಲ್ಲ.
ಲೊಕೇಶನ್ ಗಾಡಿ ಇರೋದು?
ಸಿಂದಗಿ ರೀ.
ಸಿಂದಗಿ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಐದೂವರೆ ರೀ.
ಐದೂವರೆ.
ಹ್ಮ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಏನು ಒಂದ್ ಹತ್ತು ಇಪ್ಪತ್ತು ಕಡಿಮೆ ಮೇಡಮ್ ರೀ.
ಒಂದು ಹತ್ತು ಇಪ್ಪತ್ತು ಸಾವಿರ ಚೆಕ್ ಮಾಡ್ತೀರಾ?
ಹ್ಮ್, ಇ- ಇದೇ ತಿಂಗಳೇ ಒಂದ್ ಲಕ್ಷ ಖರ್ಚು ಮಾಡೀನ್ರಿ ಅದಕ್ಕೆ.
ಹಾಂ ಹಾಂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್.
Thank you ಅಣ್ಣ.
ಹ್ಮ್.